ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಸೃಷ್ಟಿ ಜಾತೆಯೇ ನಿನ್ನ ಶ್ರೇಷ್ಠ ಕರಕ್ಕೆ ತಕ್ಕ, ಸೃಷ್ಟಿ ತೂಕದ ಬಳೆ ಸೃಷ್ಟಿಗೀಶ್ವರ ತಂದ. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಗಿರಿರಾಯನ ಸುತೆಯೂ ಬಳೆಗಳ ಕರದೊಳಗಿಡ ಬಯಸಿ, ಬಳೆಗಳ ಕರದೊಳಗಿಡ ಬಯಸಿ, ಧರಣಿ ತೂಕದ ಬಳೆ ಇಡಬೇಕೆನು ತಲೆ, ಹರ್ಷದಿಂದಲೇ ಗಿರಿರಾಯಗೆ ನುಡಿದಳು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಕೈಲಾಸದಿ ಶಿವನು ಸಮಪ್ರಾಯ ಕಾಲದಿ ಕುಳ್ಳಿರಲು, ನೀಲಕಂಠನು ಬಳೆಗಾರನ ವೇಷದಿ ಬಾಲೆ ಪಾರ್ವತಿ ಮನ ತಿಳಿಯಲು ಬಂದನು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಮಾರರ ತಂದಿರುವ ನಿನಗೋಸ್ಕರ ಮುರಿಗಡಗದ ಬಳೆಯ, ನಿನಗೋಸ್ಕರ ಮುರಿಗಡಗದ ಬಳೆಯ. ತರಳೆ ಪಾರ್ವತಿ ನಿನ್ನ ಕರಕಮಲಗಳಿಗೆ ಒಪ್ಪುವ ವಜ್ರದ ಬಳೆಗಳ ತಂದನು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಮೂರು ಕಣ್ಣುಳ್ಳ ಹರನು ತಂದಿಹ ಬೂರಿ ಕಂಕಣಗಳನ್ನು, ತಂದಿಹ ಬೂರಿ ಕಂಕಣಗಳನ್ನು. ನಾರಿಮಣಿಯೇ ನಿನ್ನ ಬೂರಿ ಕರಕ್ಕೆ ತಕ್ಕ ತೋರುವ ವಜ್ರದ ಬಳೆಗಳ ತಂದನು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ.
ಚೌತಿಯ ದಿನ ತಂದಿಹ ಬಾಲೆಗೆ ಒಳ್ಳೆ ಮುತ್ತಿನ ಬಳೆಯ, ಬಾಲೆಗೆ ಒಳ್ಳೆ ಮುತ್ತಿನ ಬಳೆಯ. ಮಾತೆ ಪಾರ್ವತಿ ಮನ ಪ್ರೀತಿಯ ವರಿಸಲು ಚಾತುರ್ಯದಿಂದಲಿ ತಂದ ಕಂಕಣಗಳ ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಪಂಚಮಿ ದಿನ ಶಿವನು ಹಸ್ತಕ್ಕೆ ಪಂಚರಂಗಿನ ಬಳೆಯ, ಹಸ್ತಕ್ಕೆ ಪಂಚರಂಗಿನ ಬಳೆಯ. ಕೆಂಚೆ ಪಾರ್ವತಿ ನಿನ್ನ ಮಿಂಚುವ ಹಸ್ತಕ್ಕೆ ಪಂಚಮುಖನು ಬಲು ಉಚಿತದಿಂದಲಿ ತಂದ ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಸೃಷ್ಟಿಯ ದಿನ ಬಂದ ಶಂಕರ ಸೃಷ್ಟಿಯ ತಿರುಗುತ್ತಲಿ, ಶಂಕರ ಸೃಷ್ಟಿಯ ತಿರುಗುತ್ತಲಿ. ಉಟ್ಟು ಪೀತಾಂಬರ ಕಟ್ಟಿ ರುದ್ರಾಕ್ಷಿಯ ಪಟ್ಟದರಸಿಗೆ ಸಂತುಷ್ಟಿಯ ಪಡಿಸಲು ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಸಪ್ತಮಿ ದಿನ ತಂದ ಪಾರ್ವತಿ ಕಪ್ಪು ಗೊರಳ ಶಿವನು, ಪಾರ್ವತಿ ಕಪ್ಪು ಗೊರಳ ಶಿವನು. ಕಪ್ಪು ವರ್ಣದ ಬಳೆ ಇಡಿಸಬೇಕೆನು ತಲೆ, ಸರ್ಪಭೂಷಣ ನಿನಗೊಪ್ಪುವ ಹಸ್ತಕ್ಕೆ. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಅಷ್ಟಮಿ ದಿನ ಶಿವನು ತಂದಿಹ ಅಷ್ಟಪಟಿಯ ಬಳೆಯ, ತಂದಿಹ ಅಷ್ಟಪಟಿಯ ಬಳೆಯ. ಸೃಷ್ಟಿ ಜಾತೆಯೇ ನಿನ್ನ ಅಷ್ಟಭುಜಕ್ಕೆ ತಕ್ಕ ಶ್ರೇಷ್ಠವಾಗಿ ಕಂಕಣಗಳ ತಂದನು.
ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ನವಮಿಯ ದಿನ ಶಿವನು ತಂದನು ನವರತ್ನದ ಬಳೆಯ, ತಂದನು ನವರತ್ನದ ಬಳೆಯ. ನವದುರ್ಗಾಂಬಿಕೆ ನವವಿಧ ಪೂಜೆಯ ಭವಹರನಾರ್ಥಾಂಗಿಗೆ ನವರಾತ್ರಿಗೆ. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ದಸರೆಯ ದಿನ ಶಿವನು ತಂದಿಹ ಸುರಶೀಲದ ಬಳೆಯ, ತಂದಿಹ ಸುರಶೀಲದ ಬಳೆಯ. ಎಸೆಯುತ ನಾರಿಯರಿಗೆ ಸೌಭಾಗ್ಯವ ಕುಸುಮಗಂಧಿನಿ ದುರ್ಗಾಂಬಿಕೆ ಪಾಲಿಸು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ. ಸೃಷ್ಟಿ ಜಾತೆಯೇ ನಿನ್ನ ಶ್ರೇಷ್ಠ ಕರಕ್ಕೆ ತಕ್ಕ ಶ್ರೇಷ್ಠವಾಗಿ ಕಂಕಣಗಳ ತಂದನು. ಬಳೆ ಬಂದವು ನೋಡೆ ಪಾರ್ವತಿ, ಬಳೆಯ ನೀಡಲು ಬಾರೆ ಪಾರ್ವತಿ, ಬಳೆಯ ನೀಡಲು ಬಾರೆ.